ನಮಸ್ಕಾರ ಎಲ್ಲರಿಗೂ. Thank you all my subscribers. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ನೀವು ಸಮಾಜಕ್ಕಾಗಿ ಭಯಪಡ್ತಾ ಇದ್ದೀರಾ, ಸಮಾಜದಿಂದ ನೀವು ನೆಮ್ಮದಿನ ಸಂತೋಷನ ಹಾಳು ಮಾಡ್ಕೊತಾ ಇದ್ದೀರಾ. ಅಂದರೆ ನಿಮಗೆ ಏನೋ ಒಂದು ಆಸೆ ಇರುತ್ತೆ, ಏನೋ ಒಂದು ತಗೋಬೇಕು, ಒಳ್ಳೆ ಒಳ್ಳೆ ಬಟ್ಟೆಗಳು ಹಾಕ್ಕೋಬೇಕು, ಒಂದು ಕಾರ್ ತಗೋಬೇಕು, ಲೈಫ್ನ ಲಕ್ಸುರಿಯಸ್ ಆಗಿ ಲೀಡ್ ಮಾಡಬೇಕು, ಎಷ್ಟೋ ಆಸೆಗಳಿರುತ್ತೆ. ಆದರೆ ಈ ಆಸೆಗಳು ನೀವು ಸಮಾಜದಿಂದ ಭಯ ಪಡ್ಕೊಂಡು ನಿಮ್ಮ ಸಂತೋಷನ, ನಿಮ್ಮ ಲಕ್ಸುರಿಯಸ್ ಲೈಫ್ನ ನೀವೇ ಕೈಯಾರೆ ಮುರ್ಕೊತಾ ಇದ್ದೀರಾ, ದೂರ ಮಾಡ್ಕೊತಾ ಇದ್ದೀರಾ. ಎಲ್ಲೋ ಇದೆ ಸಮಾಜ ಅಂದರೆ ಸಮಾಜಕ್ಕಾಗಿ ನೀವ್ಯಾಕೆ ಭಯಪಡ್ತಾ ಇದ್ದೀರಾ? ಫಸ್ಟು ನಮ್ಮ ಸಬ್ಜೆಕ್ಟಲ್ಲಿ ನೀವೇ ಇಂಪಾರ್ಟೆಂಟ್, ನಿಮಗೆ ನೀವೇ ಇಂ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಆತ್ಮ, soul, subconscious mind, pineal gland ಎಲ್ಲ ಒಂದೇ. ಇದೆಲ್ಲ ಡೀಪಾಗಿ ನಾವು ಸ ಕ್ಲಾಸಸ್ಸಲ್ಲೇ ತಿಳಿಸ್ಕೊಡ್ತೀವಿ. ಕ್ಲಾಸಸ್ಗೆ ಇಂಟ್ರೆಸ್ಟ್ ಇರೋರು ಅಫ್ಕೋರ್ಸ್ ಕೆಳಗಡೆ ಕೊಟ್ಟಿರೋ ನಮಗೆ ನೀವು ಕಾಂಟ್ಯಾಕ್ಟ್ ಆಗಿ ಪ್ರತಿ ತಿಂಗಳು ಕ್ಲಾಸಸ್, ಮನಿ ಎನರ್ಜಿ ಕ್ಲಾಸಸ್ ಅನ್ನೋದು ನಡೀತಾ ಇರುತ್ತೆ. ಎಲ್ಲಿ ಏನು ಅಂತ ತಿಳ್ಕೊಂಡು ನೀವು ಬುಕ್ ಮಾಡ್ಕೊಬೋದು. ಆ್ಯಂಡ್ ಫ್ರೆಂಡ್ಸ್, ನೀವ್ಯಾಕೆ ಸಮಾಜದ ಬಗ್ಗೆ ಹೆದರ್ಕೊಂಡು, ಸಮಾಜಕ್ಕಾಗಿ ಹೆದರ್ಕೊಂಡು ನಿಮ್ಮ ಒಂದು ಲಕ್ಸುರಿಯಸ್ ಲೈಫ್ನ ಆಸೆಗಳನ್ನ ಪೂರೈಸ್ಕೊಂಡೆ ಇರೋದೊಂದು ಲೈಫ್. ಅಫ್ಕೋರ್ಸ್ ಎಷ್ಟೋ ಜನ್ ಏಳು ಜನ್ಮಗಳಿದೆ ಅಂತ ಹೇಳ್ತಾರೆ, ಆದರೆ ಆ ಜನ್ಮಗಳೆಲ್ಲ ನಾವು ನೋಡಿದೀವ, ನೋಡ್ತೀವ, ಅದು ನಮ್ಗೆ ಗೊತ್ತಾಗತ್ತಾ ಹೋಗಲಿ? ಇಲ್ಲ ಅಲ್ವಾ? ಈಗ ಇರೋ ಒಂದು ಲೈಫ್ನ ನಾವು ಇವಾಗ ಈ ಭೂಮಿ ಮೇಲೆ ಹುಟ್ಟಿದ್ದೀವಿ ಅಂದ್ರೇ ಒಂದು ಅದ್ಭುತವಾದ ಒಂದು ವ್ಯಕ್ತಿಗಳು ನಾವು. Feel great for our life today ಅಂತ ಅರ್ಥ ಅರ್ಥ ಮಾಡ್ಕೊಳ್ಳಿ. ಒಂದು ಸೋಲ್, ನೀವು ಒಂದು ಸೋಲಾಗಿ ಈ ಭೂಮಿ ಮೇಲೆ ಬಂದಿದ್ದೀರ ಅನ್ನೋ ಒಂದು ಗರ್ವದಿಂದ ಫೀಲ್ ಆಗಿ ಆ ಲೈಫ್ನ ಎಂಜಾಯ್ ಮಾಡಿ ಹ್ಯಾಪಿಯಾಗಿ ಲೀಡ್ ಮಾಡೋ ಒಂದು ಸಮಯ ಇದು, ಆಯಿತಾ? ನೀವು ಯಾರಿಗೋ ಎಲ್ಲೋ ನಮ್ಮ ಸಬ್ಜೆಕ್ಟ್ ಪ್ರಕಾರ ಸಮಾಜ ಅನ್ನೋದು ಸಿಕ್ಸ್ತ್ ಪ್ಲೇಸಲ್ಲಿದೆ. ಆ ಸಿಕ್ಸ್ತ್ ಪ್ಲೇಸಲ್ಲಿರುವ ಸಮಾಜಕ್ಕಾಗಿ ಸಮಾಜದಲ್ಲಿರುವ ಜನರು ಏನು ಅನ್ಕೊತಾರೆ, ನಗ್ತಾರೇನೋ, ನಾನು ಆ ಡ್ರೆಸ್ ಹಾಕ್ಕೊಂಡ್ರೆ, ಈ ಡ್ರೆಸ್ ಹಾಕ್ಕೊಂಡ್ರೆ, ನಾನು ಒಂದು ಕಾರ್ ತೊಗೋಬೇಕು ಅಂತ ಆಸೆ ಇರುತ್ತೆ, ಓ ಎಲ್ಲಿಂದ ಬರುತ್ತೆ ಏನೋ ಅದು ಇದು ಅನ್ಕೊತಾರೆ ಅನ್ನೋ ಒಂದು ಭಯ ಕೆಲವರು ತುಂಬ ಇನ್ಫೀರಿಯರ್ ಆಗಿ ಫೀಲ್ ಆಗ್ತಾ ಇರ್ತಾರೆ. ತುಂಬ ಜನ ಇದ್ದಾರೆ ಈ ಥರವರು. ಇವಾಗಲೂ ನಮ್ಮ ಕ್ಲಾಸಸ್ಸಲ್ಲೂ ನೋಡ್ತಾ ಇರ್ತೀವಿ, ಸಮಾಜದಲ್ಲೂ ಇದ್ದಾರೆ, ಆಚೆನೂ ಇದ್ದಾರೆ, ನಮ್ಮ ಫ್ರೆಂಡ್ಸಲ್ಲೂ ಇದ್ದಾರೆ, ಫ್ಯಾಮಿಲಿಯಲ್ಲೂ ಇರ್ತಾರೆ. ಸೊ ಇದು ಯಾಕೆ ನೀವು ಫ್ಯಾ ನಿಮಗಾಗಿ ಜೀವಿಸೋದನ್ನು ಕಳೀರಿ. ನೀವು ಬೇರೆಯವ್ರಿಗಾಗಿ ಜೀವಿಸೋದು ಬಂದಿಲ್ಲ ಇಲ್ಲಿ, ಜೀವಿಸೋಕೆ ಬೇರೆಯವ್ರಿಗಾಗಿ ಬಂದಿದ್ದೀರಾ ನೀವು ಈ ಭೂಮಿ ಮೇಲೆ? ಇಲ್ಲ ಅಲ್ವಾ? ನಿಮ್ಮ ಒಂದು ಸೋಲ್, ಕರ್ತವ್ಯ, ಕರ್ಮಗಳು ಎಲ್ಲವನ್ನು ತೀರಿಸ್ಕೊಂಡು ಹ್ಯಾಪಿಯಾಗಿ ಹೋಗ್ಲಿಕ್ಕೆ ನಾವು ಬಂದಿದ್ದೀವಿ. ಸೊ ಫಸ್ಟು ನೀವೇ ಯಾವಾಗಲೂ ಇಂಪಾರ್ಟೆನ್ಸ್ ಕೊಟ್ಕೊಳ್ಳಿ. Because you are the king, you are the boss. ನಿಮ್ಮ ಒಂದು ಜೀವನಕ್ಕೆ ನೀವೇ ಬಾಸ್.
ಬೇರೆಯವ್ರು ಬಂದು ನಿಮ್ಮ ಜೀವನನ ನಿಮ್ಮನ್ನು ಆಳ್ವಿಕೆ ಮಾಡೋದಿಲ್ಲ ಅಲ್ವಾ? ಸೊ ಎವ್ರಿ ಫ್ರೀಡಮ್, ಒಂದು ಸೋಲ್ ಈ ಭೂಮಿ ಮೇಲೆ ಬಂದಿದೆ ಅಂದರೆ all rights, all freedom you have to enjoy yourself. So ಬೇರೆ ಯಾರಿಗೋ ಭಯಪಟ್ಕೊಂಡು ನಿಮ್ಮೆಲ್ಲ ನಿಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಂಡೇ ಹೋಗಬೇಡಿ. ನಿಮ್ಮ ಆತ್ಮಕ್ಕೆ ಮತ್ತೆ ಆ ಅತೃಪ್ತಿ ಕೊಡಬೇಡಿ. ಆತ್ಮ ತೃಪ್ತಿ ಪಟ್ಟಿಲ್ಲ ಅಂದರೆ ಡೆಫಿನೆಟಾಗಿ ಅದು ಹ್ಯಾಪಿಯಾಗೇ ಹೋಗೋದಿಲ್ಲ, ಮತ್ತೆ ಮತ್ತೆ ಇದಾಗುತ್ತೆ. ಸೊ ಆ ಕರ್ಮಗಳನ್ನ ಮತ್ತೆ ಮತ್ತೆ ನಾವು ಅನುಭವಿಸ್ತಾ ಇರಬೇಕು. ಪಾಸ್ಟ್ ಕರ್ಮದಿಂದನೇ ಈಗ ಇವತ್ತು ಈ ಲೈಫ್ನ ನಾವು ಲೀಡ್ ಮಾಡ್ತಾ ಇದ್ದೀವಲ್ಲ. ಮತ್ತೆ ನೀವು ಆ ಸೋಲ್ ಒಂದು ಆಸೆಗಳನ್ನ ಈಡೇರಿಸಿಲ್ಲ ಅಂದರೆ ಪುನಃ ನಿಮಗೆ ಕಷ್ಟಗಳೇ ಬರ್ತಾ ಇರುತ್ತೆ. ನೀವು ಇನ್ನೊಂದು ಜನ್ಮದಲ್ಲಿ ಜನಿಸಿದ್ರು, ಹುಟ್ಟಿದ್ರು ಮತ್ತು same problem, same thing, everything return backs to me, return backs to you ಅಂತ ಹೇಳ್ತಾರಲ್ಲ, ಅದೇ ಕರ್ಮ ಮತ್ತೆ ಮತ್ತೆ ನೀವು ಹೊತ್ಕೊಂಡು ಪಡ್ಕೊಂಡು ಜೀವಿಸ್ಬೇಕಾಗ ಬದುಕಬೇಕಾಗತ್ತೆ. ಜೀವಿಸೋದಲ್ಲ, ಜೀವಿಸೋದಲ್ಲ ಹ್ಯಾಪಿಯೆಸ್ಟ್. ಎಲ್ಲ ಈ ಎಲ್ಲ ಇದರಿಂದನೂ ಫ್ರೀಡಮ್ ಆಗಿ ಫ್ರೀಡಮ್ನ ಪಡೆದು ನೀವು ಹ್ಯಾಪಿಯಾಗಿ ಜೀವಿಸಬೇಕು ಅಂದರೆ ಡೆಫಿನೆಟಾಗಿ ನಿಮಗೆ ನೀವು ಇಂಪಾರ್ಟೆನ್ಸ್ ಕೊಡಿ, ನಿಮ್ಮೆಲ್ಲ ಕೋರಿಕೆಗಳು ಈಡೇರಿಸ್ಕೊಳ್ಳಿ. ಫಸ್ಟ್ ನಮ್ಮ ಸಬ್ಜೆಕ್ಟ್ ಪ್ರಕಾರ ಸಿಕ್ಸ್ ಸರ್ಕಲ್ಸ್ ಇರುತ್ತೆ ಫ್ರೆಂಡ್ಸ್, ಅದೆಲ್ಲ ನಾವು ಕ್ಲಾಸಸ್ಸಲ್ಲಿ ಅದ್ಭುತ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಇಲ್ಲಿ ನಾನು ಜಸ್ಟ್ ನಿಮಗೆ ಮೇಲ್ಮೇಲೆ ಹೇಳ್ತೀನಿ. ಫಸ್ಟ್ ಸರ್ಕಲಲ್ಲಿ ನೀವೇ ಬರ್ತೀರಾ, ಅದಕ್ಕೆ ನಾನು ಯಾವಾಗಲೂ ನಿಮಗೆ ನೀವೇ ಇಂಪಾರ್ಟೆನ್ಸ್ ಕೊಡಿ. ಆಗಲೇ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಹ್ಯಾಪಿಯಾಗಿ ಅದಕ್ಕೆ ಅಪಾರವಾದ ಒಂದು ಶಕ್ತಿ ಬಂದು ಎಲ್ಲವನ್ನು ಆಕರ್ಷಣೆ ಮಾಡುವ ಒಂದು ಶಕ್ತಿ ಅದಕ್ಕೆ ಆಟೋಮೆಟಿಕ್ಕಾಗಿ ಬರುತ್ತೆ, ಅಲೈನ್ ಆಗುತ್ತೆ ಯೂನಿವರ್ಸ್ ಜೊತೆ. ಆ ಶಕ್ತಿ, ಆ ವೈಬ್ರೇಷನ್ಸ್ ಅಂತ ಹೇಳ್ತಾ ಇರ್ತೀನಲ್ಲ, ವೈಬ್ರೇಷನ್ಸ್, ಎನರ್ಜೀಸ್ ಅಂತ, ಅದು ಎಲ್ಲವೂ ಇನ್ಕ್ರೀಸ್ ಆಗುತ್ತೆ ಆಟೋಮೆಟಿಕ್ಕಾಗಿ. ನೀವು ಬೇರೆ ಏನೂ ಮಾಡಬೇಕಾಗಿಲ್ಲ, ಇದೊಂದು ಮಾಡಿದ್ರೂ ಸಾಕು. ಫಸ್ಟ್ ನೀವೇ ಇಂಪಾರ್ಟೆಂಟ್. ಸೊ ಫಸ್ಟ್ ಸರ್ಕಲಲ್ಲಿ ನೀವು, ಸೆಕೆಂಡ್ ಸರ್ಕಲಲ್ಲಿ ಯಾರು? ನಿಮ್ಮ husband, wife, kids, second circle. Third ಸರ್ಕಲಲ್ಲಿ ನಿಮ್ಮ ಪೇರೆಂಟ್ಸ್. ಪೇರೆಂಟ್ಸ್ ಅವರು ಅವರ ರೆಸ್ಪಾನ್ಸಿಬಿಲಿಟಿ ಅಲ್ವಾ, ಸೊ ಪೇರೆಂಟ್ಸ್ನ ನೀವು ಹ್ಯಾಪಿಯಾಗಿ ನೋಡ್ಕೋಬೇಕು. ಥರ್ಡ್ ಆ್ಯಂಡ್ ಫೋರ್ತ್ ಬಂದು ನಿಮಗೆ ಫ್ರೆಂಡ್ಸ್, ಫಿಫ್ತ್ ಸರ್ಕಲ್ ಬಂದು ರಿಲೇಟಿವ್ಸ್, ಸಿಕ್ಸ್ತ್ ಸರ್ಕಲ್ ಬಂದು ಸಮಾಜ, ಎಸ್ ಸೊಸೈಟಿ. ಸೊ ಸೊಸೈಟಿ ಎಲ್ಲಿದೆ ಇಲ್ಲಿ? ಆರನೇ ಸರ್ಕಲಲ್ಲಿದೆ. ಈ ಆರನೇ ಸರ್ಕಲಲ್ಲಿರೋರಿಗೆ ನೀವು ಭಯ ಪಡ್ತೀರಲ್ಲ, ಯಾಕೆ ಹೇಳಿ? ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಆಸೆಗಳನ್ನ ನೀವು ಏನೋ ಅಂತೀರಾ, ಏನಂತೀರಾ, ಅಡ ಇಟ್ಕೊಂಡು ಅಂದರೆ ಒಳಗಡೆನೇ ಇಟ್ಕೋಬೇಡಿ.
ಇಂಪ್ ಏನು ಇಂಪ್ರೆಸ್ ಮಾಡಿ ನೀವು ಒಳಗಡೆನೇ ಇಟ್ಕೊಂಡು ಆಚೆ ಆಗದೀರಾ ಒಳಗಡೆ ಇಟ್ಕೊಂಡ್ರೆ ಅದು ಆಗೋದಿಲ್ಲ. ಸೊ ನಿಮ್ಮ ಆತ್ಮಕ್ಕೆ ಯಾವಾಗಲೂ ಆಕರ್ಷಣೆ ಮಾಡುವ ಶಕ್ತಿ ಅನ್ನೋದೇ ಬರೋದಿಲ್ಲ. ಸೊ ದಯವಿಟ್ಟು ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಿಮಗೆ ನೀವೇ ಲೈಫಲ್ಲಿ ಇಂಪಾರ್ಟೆನ್ಸ್ ಕೊಡಿ. ಯಾಕಂದರೆ ಫಸ್ಟ್ ಸರ್ಕಲಲ್ಲಿ ನೀವೇ ಬರ್ತೀರಾ, ನಿಮ್ಮ ಜೀವನಕ್ಕೆ ನೀವೇ ಕಿಂಗ್, ನೀವೇ ಬಾಸ್. ನಿಮ್ಮ ಜೀವನ ಬೇರೆ ಯಾರ ಕೈಯಲ್ಲೂ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಡಿಯರ್ ಫ್ರೆಂಡ್ಸ್. ನಿಮ್ಮ ಕೈ ನಿಮ್ಮ ಸಾರಿ ನಿಮ್ಮ ಲೈಫ್ ಅನ್ನೋದು ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಜೀವನಾನ ನೀವೇ ಬದಲಾಯಿಸ್ಕೋಬೇಕು, ಯಾರೋ ಬಂದು ಜೀವನಾನ ಬದಲಾಯಿಸೋಕ್ಕೆ ಸಾಧ್ಯನೇ ಇಲ್ಲ. ಇದು ತೌಸಂಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ನಿಮ್ಮ ಜೀವನ ಕೇವಲ ನೀವು ಅಂದ್ಕೊಂಡ್ರೇ ಚೇಂಜ್ ಆಗತ್ತೆ, ನೀವು ಅಂದ್ಕೊಂಡ್ರೇ ನೀವು ಸಕ್ಸಸ್ನ ಪಡಿತೀರಾ, ನೀವು ಅಂದ್ಕೊಂಡ್ರೇ ನೀವು ಕೀರ್ತಿ ಪ್ರತಿಷ್ಠೆಗಳನ್ನ ಪಡಿತೀರಾ, ಧನವಂತರಾಗ್ತೀರಾ, ಕೋಟ್ಯಾಧಿಪತಿಗಳಾಗ್ತೀರಾ. ಹಾಗಾದರೆ ಯಾಕೆ ತಡ? ಮನಿ ಎನರ್ಜಿ ಕ್ಲಾಸಸ್ನ ಅಟೆಂಡ್ ಮಾಡಿಕೊಂಡು ಈ ಎಲ್ಲವನ್ನು ತಿಳ್ಕೊಂಡು ಒಳ್ಳೆ ಕೀರ್ತಿ ಪ್ರತಿಷ್ಠೆಗಳ ಧನವಂತರಾಗಿ ಕೋಟ್ಯಾಧಿಪತಿಗಳಾಗಿ ಜೀವಿಸೋಣ. ಎಲ್ಲರೂ ಕ್ಲಾಸಸ್ಗೆ ಬನ್ನಿ. ಕ್ಲಾಸಸ್ ಮೇ ಹದಿನೆಂಟನೇ ತಾರೀಕು ನಾನು ಈಗಾಗಲೇ ಡೇಟ್ನ ಅನೌನ್ಸ್ ಮಾಡಿದ್ದೀನಿ. ಸೊ ತಪ್ಪದೆ ನೀವೆಲ್ಲರೂ ಬರ್ತೀರಾ ಕ್ಲಾಸಸ್ಗೆ. ನಾನು ನಿಮಗಾಗಿ ಈ ಎಲ್ಲ ಸಬ್ಜೆಕ್ಟ್ನು ಕಂಪ್ಲೀಟ್ ಸಬ್ಜೆಕ್ಟ್ನ ಕೊಡಲಿಕ್ಕೆ ರೆಡಿ ಇದ್ದೀನಿ. Thank you, bye bye, love you all. ತಥಾಸ್ತು.